ನಮಸ್ಕಾರ ವೀಕ್ಷಕರೇ, ಮಾಸ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ವಿಶ್ವ ಪ್ರಸಿದ್ಧ ಗೌಡಗೆರೆ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ಭೀಮನ ಅಮಾವಾಸ್ಯೆಯ ಸಂಭ್ರಮ ಮನೆ ಮಾಡಿದೆ. ಅಮಾವಾಸ್ಯೆಯಂದು ಶ್ರೀ ಕ್ಷೇತ್ರದಲ್ಲಿ ವಿಶೇಷ ಪೂಜೆ ಕೈಂಕರ್ಯದ ಜೊತೆಗೆ ಅಮಾವಾಸ್ಯೆಯ ದಿನದಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ರಥೋತ್ಸವ ಆಯೋಜಿಸಲಾಗಿದ್ದು, ಭೀಮನ ಅಮಾವಾಸ್ಯೆಯಂದೇ ರಥೋತ್ಸವ ಗೌಡಗೇರಿ ದೇಗುಲ ಭಕ್ತರಿಗೆ ಚಿರಪರಿಚಿತವಾದ ಸ್ಥಳವಾಗಿದೆ. ಪ್ರತಿದಿನ ಕೂಡ ರಾಜ್ಯ ಹಾಗೂ ಹೊರ ರಾಜ್ಯದಿಂದ ಸಾವಿರಾರು ಭಕ್ತರು ಆಗಮಿಸುತ್ತಿದ್ದಾರೆ. ಬರುವ ಭಕ್ತರಿಗೆ ಅನ್ನದಾಸೋಹದಿಂದ ಹಿಡಿದು ದೇವರ ದರ್ಶನಕ್ಕೆ ವಿಶೇಷ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ನಿತ್ಯವೂ ಸಮಯ ನಿಗದಿ ಇಲ್ಲದಂತೆ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ. ಈ ಕ್ಷೇತ್ರಕ್ಕೆ ಪ್ರತಿದಿನ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಭಕ್ತರು ಆಗಮನವಾಗುತ್ತಿದೆ. ಇನ್ನು ಈ ಬಾರಿಯ ಆಷಾಢ ಮಾಸದಲ್ಲಂತೂ ಭಕ್ತರ ಸಂಖ್ಯೆ ಲಕ್ಷ ಮೀರಿದೆ. ದಂಪತಿಗಳಿಂದ ಚಾಮುಂಡೇಶ್ವರಿ ತಾಯಿಗೆ ಅಭಿಷೇಕ. ಈ ಬಾರಿ ಗೌಡಗೇರಿಯಲ್ಲಿ ಭೀಮನ ಅಮಾವಾಸ್ಯೆಯ ದಿನದಂದು ಗಂಡನ ಪಾದಪೂಜೆ ಮಾಡುವುದು ಬಹಳ ಹಿಂದಿನ ಕಾಲದಿಂದ ಬಂದಿರೋ ವಾಡಿಕೆಯಾಗಿದೆ. ಈ ಬಾರಿಯೂ ಭೀಮನ ಅಮಾವಾಸ್ಯೆಯ ವಿಶೇಷ ದಿನದಂದು ಕ್ಷೇತ್ರಕ್ಕೆ ಆಗಮಿಸುವ ದಂಪತಿಗಳ ಕೈಯಿಂದ ಚಾಮುಂಡೇಶ್ವರಿ ತಾಯಿಯ ವರ್ಷಕ್ಕೆ ಒಂದು ಬಾರಿ ಮಾತ್ರ ಭಕ್ತರ ದರ್ಶನಕ್ಕೆ ಸಿಗುವ ಮೂಲ ವಿಗ್ರಹಕ್ಕೆ ಅಭಿಷೇಕ ಮಾಡುವ ಸೌಭಾಗ್ಯ ಲಭಿಸಲಿದೆ. ಭೀಮನ ಅಮಾವಾಸ್ಯೆಯ ದಿನದಂದು ಮಧ್ಯರಾತ್ರಿ ಎರಡು ಗಂಟೆಯಿಂದ ಪ್ರಾರಂಭವಾಗುವ ಅಭಿಷೇಕ ಮಾರನೇ ದಿನ ಅಂದರೆ ಮಧ್ಯಾಹ್ನ ಎರಡು ಗಂಟೆಯವರೆಗೂ ನಿರಂತರವಾಗಿ ದೇವರಿಗೆ ಅಭಿಷೇಕ ಮಾಡಲಾಗುತ್ತದೆ. ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ದೇಗುಲದ ಪ್ರಧಾನ ಅರ್ಚಕರು ತಿಳಿಸಿದ್ದಾರೆ.
ಮೊದಲನೇದಾಗಿ ಎಲ್ಲ ಮಾಧ್ಯಮ ನನ್ನ ಅಣ್ಣಂದಿರಿಗೆ ನಮ್ಮ ಕ್ಷೇತ್ರದ ವತಿಯಿಂದ ನಾನು ವೈಯಕ್ತಿಕವಾಗಿ ಕೃತಜ್ಞತೆ ಹೇಳ್ತೀನಿ. ಯಾಕಪ್ಪ ಅಂದರೆ ಇವತ್ತು ಈ ಕ್ಷೇತ್ರ ಇಷ್ಟು ಪ್ರಬದ್ಧಮಾನಲಿಕ್ಕೆ ಬೆಳೀಲಿಕ್ಕೆ ಕಾರಣ ಮೊದಲನೇದು ನಿಮ್ಮ ಕೊಡುಗೆ, ನಿಮ್ಮ ಸೇವೆ ಇದು. ಏಕೆಂದರೆ ಅಂದಿನಿಂದ ಇಂದಿನವರೆಗೂ ಕ್ಷೇತ್ರದ ಜೊತೆಯಲ್ಲಿ ನೀವು ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಕ್ಷೇತ್ರದ ಯಾವುದೇ ಒಂದು ಆಗು ಹೋಗುಗಳ ಬಗ್ಗೆ ಪ್ರತಿಯೊಬ್ಬ ಭಕ್ತರಿಗೆ ಮನೆ ಮನೆ ಮಾತಾಗಿ ಮುಟ್ಟಿಸ್ತಾ ಇರುವಂಥದ್ದು ನಿಮ್ಮದು. ಅದರಿಂದ ನಾನು ಕ್ಷೇತ್ರದ ವತಿಯಿಂದ ಮತ್ತು ನಾನು ವೈಯಕ್ತಿಕವಾಗಿ ನಿಮ್ಮ ನಿಮಗೆ ಕೃತಜ್ಞತೆ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಮತ್ತು ಇವತ್ತು ಪ್ರೆಸ್ ಮೀಟಿಂಗ್ ಕರೆದಿರೋ ಉದ್ದೇಶ ಏನಪ್ಪ ಅಂತಂದರೆ, ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭೀಮನ ಅಮಾವಾಸ್ಯೆ ಅಂದರೆ ಶ್ರೀ ಕ್ಷೇತ್ರದಲ್ಲಿ ಬಹಳ ಹೆಸರುವಾಸಿಯಾದಂಥದ್ದು. ಅದರೊಳಗೆ ಈ ಕಳೆದಂಥ ಮೂರ್ನಾಲ್ಕು ವರ್ಷಗಳಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇರುವಂಥದ್ದು, ಭಕ್ತರ ಸಂಖ್ಯೆ ಅಧಿಕವಾಗ್ತಾ ಇರುವಂಥ ಒಂದು ಸಂದರ್ಭ. ಆದ್ದರಿಂದ ಈ ವರ್ಷವೂ ಸಹ ರಥೋತ್ಸವ, ಹಾಲರ್ಬಿ ಸೇವೆ ಎಲ್ಲ ಇರುವಂಥ ಒಂದು ಸಂದರ್ಭ. ಮತ್ತು ಈ ವರ್ಷ ವಿಶೇಷವಾಗಿ ಪ್ರತಿ ವರ್ಷ ಒಂದೊಂದು ವಿಶೇಷವಾಗಿ ನಡೀತಾ ಇರುವಂಥದ್ದು ಕ್ಷೇತ್ರದಲ್ಲಿ. ಈ ವರ್ಷ ದೇವಿಯ ಹಿಂಬದಿಲಿರುವಂಥ ವಾಟರ್ ಫಾಲ್ಸ್ ಅಂದರೆ ನೀರಿನ ಜರಿಯನ್ನು ಲೋಕಾರ್ಪಣೆ ಮಾಡ್ತಾ ಇರುವಂಥದ್ದು ಈ ವರ್ಷ. ಆದ್ದರಿಂದ ಎಲ್ಲ ಸಕಲ ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಬೇಕು ಅಂತ ನನ್ನ ವೈಯಕ್ತಿಕ ಭಕ್ತಾದಿಗಳಿಗೆ ವಿನಂತಿ.
ವಿಶೇಷ ಆಹ್ವಾನಿತರಾಗಿ ಡೆಪ್ಟಿ ಸಿ ಎಂ ಕರಿಬೇಕು ಅಂತ ಮಾತಾಡಿವಿ. ಅವ್ರದ್ದು ಇನ್ನೂ ಇದು ಸಿಕ್ಕಿಲ್ಲ, ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ. ಬರ್ತೀನಿ ಅಂತ ಅವ್ರು ವೈಯಕ್ತಿಕವಾಗಿ ಹೇಳೋರು, ಅವರು ಬಂದೇ ಬರ್ತೀನಿ ಅಂತ. ನಾವು ಹೋಗಿ ಕ್ಷೇತ್ರದ ವತಿಯಿಂದ ನಾವು ಅವ್ರಿಗೆ ಆಹ್ವಾನ ಮಾಡಬೇಕು. ಮತ್ತು ಕ್ಷೇತ್ರದ ಎಮ್ ಎಲ್ ಎ ಅವ್ರನ್ನ ಆಹ್ವಾನ ಆಹ್ವಾನ ಮಾಡಿವಿ. ಇನ್ನು ಹಲವಾರು ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕ್ಷೇತ್ರಕ್ಕೆ ಬರ್ತಾರೆ, ಚಲನಚಿತ್ರ ನಟರು ಬರ್ತಾರೆ, ಕಿರುತೆರೆ ನಟರುಗಳು ಬರ್ತಾರೆ. ಅಂದರೆ ಎಷ್ಟೋ ಜನ ಪ್ರೋಟೋಕಾಲ್ ಇಲ್ದೇ ಬರುವಂಥ ಒಂದು ಸಂದರ್ಭನೂ ಐತೆ.
ಈ ಬಾರಿ ವಿಶೇಷ ಏನು ಸರ್?
ಈ ವರ್ಷ ವಿಶೇಷತೆ ಏನಪ್ಪ ಅಂತಂದರೆ, ದೇವಿಯ ಹಿಂಬದಿಲಿ ವಾಟರ್ ಫಾಲ್ಸ್ ಲೋಕಾರ್ಪಣೆ ಮಾಡ್ತಾ ಇರೋದೇ ಬಹಳ ಒಂದು ವಿಶೇಷತೆ. ಯಾಕೆಂದರೆ ನಾಲ್ಕು ಐದನೇ ವರ್ಷ ಇದು ದೇವಿಯ ಮೂರ್ತಿ ಲೋಕಾರ್ಪಣೆ ಮಾಡಿ ಮಾಡಿ ಇಪ್ಪತ್ತೊಂದರಲ್ಲಿ ದೇವಿ ಮೂರ್ತಿ ಓಪನ್ ಆಯಿತು. ಇಪ್ಪತ್ತೆರಡರಲ್ಲಿ ಎಲ್ರಿಗೂ ಗೊತ್ತಿದ್ದಂಗೆ ಏಷ್ಯಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಆ ತಾಯಿಗೆ ಮಹಾಮಸ್ತಾಭಿಷೇಕ ಆಯಿತು. ಇಪ್ಪತ್ತ್ಮೂರರಲ್ಲಿ ಶತಚಂಡಿಕಾ ಯಾಗ ಆಯಿತು. ಇಪ್ಪತ್ನಾಲ್ಕರಲ್ಲಿ ದೇವಿಗೆ ತೇರನ್ನು ಸಮರ್ಪಣೆ ಮಾಡಾಯಿತು. ಈ ಸತಿ ಇಪ್ಪತ್ತೈದನೇ ಇಸ್ವಿಲಿ ದೇವಿಯ ಹಿಂಬದಿಯಲ್ಲಿ ನೀರಿನ ಜರಿಯನ್ನು ಲೋಕಾರ್ಪಣೆ ಮಾಡುವಂಥ ಉದ್ದೇಶ.
ಸಿಂಹದ್ದೇನಾದ್ರು ಆಗ್ತದೆ?
ಸಿಂಹದ ಕೆಲಸ ನಡೀತಾ ಐತೆ ಈಗ ಆಲ್ರೆಡಿ. ಅದು ಈಗ ಕೊಡಬೇಕಾಯ್ತು, ಕಾರಣಾಂತರಗಳಿಂದ ಈಗ ಮಳೆ ಸ್ವಲ್ಪ ಜಾಸ್ತಿ ಆಗೋದ್ರಿಂದ ಮತ್ತು ಕೆಲಸ ತುಂಬ ಇರೋದ್ರಿಂದ ನಿಧಾನ ಆಗ್ತದೆ. ಮುಕ್ಕಾಲು ಭಾಗ ಮುಕ್ತಾಯ ಆಗೋದು, ಎಪ್ಪತ್ತೈದು ಭಾಗ ಮುಕ್ತಾಯ ಆಗದೆ, ಇನ್ನು ಇಪ್ಪತ್ತೈದು ಭಾಗ ಮಾತ್ರ ಬಾಕಿ ಉಳಿದಿರುವಂಥದ್ದು.
ಯಾವಾಗ ನಿರೀಕ್ಷೆ ಮಾಡ್ಬೋದು?
ನಮ್ಗೆ ಇನ್ನೊಂದು ಎರಡರಿಂದ ಮೂರು ತಿಂಗಳೊಳಗಡೆ ಸಿಂಹನ್ನುವೇ ಲೋಕಾರ್ಪಣೆ ಆಗೋದು. ಅದು ವಿಶ್ವದಲ್ಲಿ ಅತಿ ಎತ್ತರವಾದಂಥ ಪಂಚಲೋಹದ ಸಿಂಹ ಅಂತ ಹೆಗ್ಗಳಿಕೆಗೆ ಪಾತ್ರವಾಗ್ತಾ ಇರುವಂಥದ್ದು ಇವಾಗ.
ಭೀಮನ ಅಮಾವಾಸ್ಯೆ ವಿಶೇಷ ಇದೆ ಅವತ್ತು ಏನಾದ್ರು?
ಭೀಮನ ಅಮಾವಾಸ್ಯೆ ವಿಶೇಷತೆ ಏನಪ್ಪಾ ಅಂತಂದರೆ, ಅಂದರೆ ಆಷಾಢ ಮಾಸದ ಕೊನೆಯ ಅಂತಿಮ, ಶ್ರಾವಣದ ಪ್ರಾರಂಭ. ಇದರಲ್ಲಿ ಆಷಾಢದಲ್ಲಿ ಹೊಸ ದಂಪತಿಗಳು ಗಂಡನ ಕಾಲು ತೊಳೆದು, ಹೆಂಡತಿ ಗಂಡನ ಕಾಲು ತೊಳೆದು ತನ್ನ ಮುತ್ತೈದೆ ವೃದ್ಧಿಯಾಗಲಿ, ಭೀಮನ್ ಥರ ನನ್ನ ಗಂಡನಿಗೂ ವೃದ್ಧಿ ಶಕ್ತಿ ಇರಲಿ ಅನ್ನೋದು ಒಂದು ಉದ್ದೇಶ ಅದೇ. ಆದ್ದರಿಂದ ಎಲ್ಲರೂ ದಂಪತಿಗಳ ಸಮೇತ ಬಂದು ತೇರಿಗೆ ಹಣ್ಣು ಜವನ ಎಸು ಎಸೆಯುವಂಥ ಒಂದು ಪದ್ಧತಿ ಐತೆ ಕ್ಷೇತ್ರದಲ್ಲಿ. ಆದ್ದರಿಂದ ಬಹಳ ಒಂದು ಪವರ್ಫುಲ್ಲು. ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ಏನು ಮೊದಲಿಂದ ಸಿಕ್ಕಿರೋವಂಥ ಮೂರ್ತಿಗೆ ಅಭಿಷೇಕ ಮಾಡುವಂಥದ್ದು ಬಹಳ ವಿಶೇಷತೆ ಐತೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು, ತುಂಬ ಸಾವಿರಾರು ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಿ ಆ ದೇವಿಯ ಮೂರ್ತಿಗೆ ಅವರು ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳಿಲ್ಲದೆ ಅವ್ರ ಕೈಯಾರ ಅವ್ರಿಗೆ ಅಭಿಷೇಕ ಮಾಡ್ಸೋಕ್ಕೆ ಒಂದು ಅವಕಾಶ ಇರ್ತದೆ. ಈಗ ಆಲ್ರೆಡಿ ಮೂಲಭೂತ ಸೌಕರ್ಯಗಳಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಶೌಚಾಲಯಗಳ ವ್ಯವಸ್ಥೆ. ಶೌಚಾಲಯಗಳ ವ್ಯವಸ್ಥೆ ನಾವು ರೆಡಿ ಮಾಡೀವಿ. ಮಲಗಲಿಕ್ಕೆ ತಂಗುದಾಣಗಳಿಗೆ ವ್ಯವಸ್ಥೆ ಮಾಡೀವಿ. ಮತ್ತು ಪ್ರತಿನಿತ್ಯ ನಿತ್ಯ ನಿರಂತರ ದಾಸೋಹ, ಎಲ್ರಿಗೂ ಗೊತ್ತಿರುವಂಥ ವಿಚಾರ, ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಯಾವುದೇ ಸಮಯ ಸಂದರ್ಭದಿಂದಲೇ ದಾಸೋಹದ ವ್ಯವಸ್ಥೆ ನಡೀತಾ ಇದೆ. ಆಮೇಲೆ ನಮ್ಮ ಪೊಲೀಸ್ ಇಲಾಖೆಯೂ ಸುಧಾ ತುಂಬ ಬಹಳ ಎಚ್ಚರಿಕೆ ವಹಿಸಬೇಕು ಅಂತ ನಮಗೂ ಮಾರ್ಗದರ್ಶನಗಳನ್ನು ನೀಡವ್ರೆ. ಆ ಮಾರ್ಗದರ್ಶನ ಅವ್ರು ಕೊಟ್ಟಿರುವಂಥ ಮಾರ್ಗದರ್ಶನದ ಪ್ರಕಾರ ಶ್ರೀ ಕ್ಷೇತ್ರದ ಎಲ್ಲ ಮುಂಜಾಗ್ರತೆ ಮತ್ತು ಸಿ ಸಿ ಟಿ ವಿಗಳನ್ನು ಅಳವಡಿಸಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ನಮ್ಮ ಕೈಲಿ ಎಷ್ಟು ಸಾಧ್ಯಗಳಾಗ್ತದೋ ಅಷ್ಟು ಸಾಧ್ಯತೆಗಳಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ತಾವೆ. ಮತ್ತು ಮೂಲಭೂತ ಸೌಕರ್ಯಗಳಿಗೆ ಬಹಳ ಹೆಚ್ಚು ಹೆಚ್ಚು ಆದ್ಯತೆ ಕೊಟ್ಟು ವ್ಯವಸ್ಥೆ ಮಾಡ್ತೇವೆ. ನಮ್ಮಲ್ಲಿ ಒಂದು ಮಾತ್ರ ಸುಂಕ ವ್ಯವಸ್ಥೆ ಮಾಡ್ಕೊಂಡ್ರೆ ಅದು ಬೇರೆ ಹತ್ರದಲ್ಲಿ ನಾವೇ ಕಟ್ಸಿ ಕೊಡ್ಸಿರುವಂಥದ್ದು, ಕ್ಷೇತ್ರದ ವತಿಯಿಂದ ಬೇರೆ ಜಮೀನ ನಾವೇ ಕಟ್ಸ್ಕೊಟ್ಟಿರುವಂಥದ್ದು. ಅದಕ್ಕೆ ಅವ್ರು ಬಾಡಿಗೆಗೆ ಅಂತ ಅಂದ್ಬಿಟ್ಟು ಬೇರೆ ಜಮೀನು ನಾವು ಕಟ್ಸ್ಕೊಟ್ರಿಂದ ಅವ್ರು ಬಾಡಿಗೆಗೆ ತೀಸ್ಕೊತಾರೆ. ನಮ್ಮ ಕ್ಷೇತ್ರದ ವತಿಯಿಂದ ಕಟ್ಸಿರೋದಕ್ಕೆ ಯಾವುದಕ್ಕೆ ಸುಂಕ ನಿಗದಿ ಇಲ್ಲ. ಶೌಚಾಲಯಗಳ ವ್ಯವಸ್ಥೆ ಆಗ್ಬೋದು, ವಾಶ್ರೂಮ್ಗಳಿಗಾಗ್ಬೋದು, ಸ್ನಾನಗೃಹಗಳಿಗಾಗ್ಬೋದು ಯಾವುದೇ ವ್ಯವಸ್ಥೆ ಇಲ್ಲ. ಮತ್ತು ಡೊಮೆಟ್ರಿ ಹಾಲ್ಗಳಿಗೂ ಯಾವುದೇ ವ್ಯವಸ್ಥೆ ಸುಂಕ ನಿಗದಿ ಇಲ್ಲ. ಕ್ಷೇತ್ರ ರೂಮ್ಗಳಿಗೆ ಮಾತ್ರ ಇನ್ನೂ ಸುಂಕ ನಿಗದಿ ಮಾಡಿಲ್ಲ. ಅಂದರೆ ಅಟ್ಯಾಚು ಫ್ಯಾಮಿಲಿಗಳು ಇರೋದಕ್ಕೆ ಸುಂಕ ನಿಗದಿ ಮಾಡಲಿಲ್ಲ. ಅದ ಇನ್ನೇನು ಅಂತ ತೀರ್ಮಾನ ಮಾಡಿಲ್ಲ, ತೀರ್ಮಾನ ಮಾಡ್ತೀವಿ. ಮತ್ತು ವರ್ಷದಲ್ಲಿ ಒಂದೇ ಒಂದು ದಿನ ನಮಗೆ ಈ ಕ್ಷೇತ್ರ ಇಷ್ಟು ಪ್ರಬಂಧಕ್ಕೆ ಬೆಳೆಯಲಿಕ್ಕೆ ಕಾರಣವಾಗಿರುವಂಥದ್ದು ಸಿಕ್ಕಿರೋ ಒಂದು ಮೂರ್ತಿ. ಆ ಮೂರ್ತಿಯನ್ನು ವರ್ಷದಲ್ಲಿ ಒಂದೇ ಒಂದು ದಿನ ಮಾತ್ರ ತೆಗೆಯೋದು. ಏನು ಭೀಮನ ಅಮಾವಾಸ್ಯೆ ದಿನ ಮಧ್ಯರಾತ್ರಿ ಎರಡು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಬರೀ ಹನ್ನೆರಡು ಗಂಟೆಗಳ ಕಾಲ ನಿರಂತರವಾಗಿ, ಅದಿರೋದೇ ಎರಡು ಇಂಚ್ ಎತ್ತರ ಎರಡು ಇಂಚ್ ಅಗಲ ಇರುವಂಥ ಮೂರ್ತಿ. ಅದನ್ನು ಪ್ರತಿಯೊಬ್ಬರು ಭಕ್ತರಿಗೂ ಹನ್ನೆರಡು ಗಂಟೆಗಳ ಕಾಲ ನಿರಂತರವಾಗಿ ಅಭಿಷೇಕ ನಡೀತದೆ. ಆ ನಿರಂತರವಾಗಿ ಅಭಿಷೇಕ ನಡೆಯುವಂಥ ಸಂದರ್ಭದಲ್ಲಿ ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳು ಯಾವುದೂ ಇರಲ್ಲ. ಯಾರು ಬೇಕಾದ್ರೂ ಬಂದು ಮುಕ್ತವಾಗಿ ಅಭಿಷೇಕ ಮಾಡೋದಕ್ಕೆ ಅವಕಾಶ ಇರ್ತದೆ. ನಮ್ಮ ಹಿಂದಿನಿಂದ ಇಪ್ಪತ್ತ್ಮೂರನೇ ವರ್ಷ ಈ ಕ್ಷೇತ್ರ ಒಂದು ಪ್ರ ನಡ್ಕೊ ಹೋಗ್ತಾರಂಥದ್ದು. ಇಲ್ಲಿಯವರೆಗೂ ನಾವು ನೋಡಿದಂಗೆ ಅವತ್ತು ತುಂಬ ಆ ದೇವಿ ಮೂರ್ತಿಗೆ ಅಭಿಷೇಕ ಮಾಡೋದಕ್ಕೆ ತುಂಬ ಸಾವಿರಾರು ಭಕ್ತಾದಿಗಳು ಕ್ಷೇತ್ರಕ್ಕೆ ಬರುವಂಥದ್ದು. ಮತ್ತು ಅದೇ ರೀತಿ ಆ ಭಕ್ತಾದಿಗಳಿಗೆ ಒಳ್ಳೇದಾಗ್ತಾ ಇರುವಂಥ ಒಂದು ನಿರೀಕ್ಷೆ. ಅಂದರೆ ಆ ನಿರೀಕ್ಷೆ ನಾವು ಅನ್ಕೊಳಕ್ಕಾಗ್ತಾ ಇಲ್ಲ. ಯಾಕೆಂದರೆ ದಿನೇ ದಿನೇ ಪ್ರತಿ ವರ್ಷ ಭಕ್ತರ ಗಣನೀಯ ಜಾಸ್ತಿ ಆಗ್ತದೆ. ಅದೆಷ್ಟು ಜನ ಸೇರ್ತಾರೆ ಅಂತ ನಮಗೂ ನಿರೀಕ್ಷೆ ಇಲ್ಲ. ಆದರೆ ನಾವು ಎಷ್ಟೇ ಭಕ್ತಾದಿಗಳು ಬಂದರೂ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ದಾಸೋಹದ ವ್ಯವಸ್ಥೆಗೆ ವ್ಯವಸ್ಥೆ ಮಾಡಿವಿ. ಮತ್ತು ದಾಸೋಹದಲ್ಲಿ ಒಂದು ವಿಶೇಷತೆ ಏನಪ್ಪ ಅಂದರೆ, ನಮ್ದೇನು ನಮ್ಮ ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಇದ್ದದೋ ಆ ದಾಸೋಹದ ಡೈನಿಂಗ್ ಅಲ್ಲಿ ಯಥಾ ಪ್ರಕಾರ ಹೋಗ್ತಾ ಇರ್ತದೆ. ಜನಸಂಖ್ಯೆ, ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆದಂಗೆ ಬೊಪ್ಪೆ ಸಿಸ್ಟಮ್ ವ್ಯವಸ್ಥೆ ಮಾಡಿವಿ. ಹತ್ತು ಕಡೆ ಬೊಪ್ಪೆ ಸಿಸ್ಟಮ್ ವ್ಯವಸ್ಥೆ ಮಾಡ್ತಾವೆ.
ಇದಾಗಿತ್ತು ಇವತ್ತಿನ ಮಾಸ್ ಟಿವಿ ಕನ್ನಡ ನ್ಯೂಸ್. ನಮಸ್ತೆ.